ಕಾಯಕವೇ ಸೋಪಾನವೆಂದು ಸಾರುತ್ತಿರುವ ಅನ್ನ ಮತ್ತು ಜ್ಞಾನ ದಾಸೋಹದ ತವರಾದ Siddhagange ಗೆ. Siddhagange ಶಿವಾನುಗ್ರಹದಿಂದ ಮತ್ತು ಸಿದ್ಧರ ತಪೋಬಲದಿಂದ ಶಿವನ ಜಟೆಯಲ್ಲಿ ಬಿಗಿಯಾಗಿ ಬಂಧಿತಳಾಗಿರುವ ಪವಿತ್ರ ಗಂಗಾಮಾತೆ ಉದ್ಭವಿಸಿದ ಬೆಟ್ಟಗಳ ಭೂಭಾಗ. ಈ Siddhagange ಯನ್ನ ಕೇವಲ ಒಂದೇ ಒಂದು ವಾಕ್ಯದಲ್ಲಿ ಬೆಟ್ಟ ಎಂದು ಹೇಳಲು ಬಾರದು. ಈ ಸಿದ್ಧಗಂಗಾ ಕ್ಷೇತ್ರ ಕೇವಲ ಒಂದು ಬೆಟ್ಟವಲ್ಲ, ಒಂದು ಮಠವಲ್ಲ. ಇದು ಸಿದ್ಧ ಪುರುಷರ ನೆಲೆವೀಡು, ಮಾತೆ ಅನ್ನಪೂರ್ಣೇಶ್ವರಿಯೇ ನೆಲೆಸಿಹ ಅನ್ನದಾನದ ತಾಯ್ನಾಡು, ತಾಯಿ ಶಾರದೆಯ ಆರಾಧನೆಯ ಜ್ಞಾನದ ಗೂಡು, ಕಾಯಕ ತತ್ವದ ಕ್ರಿಯಾ ಕ್ಷೇತ್ರ, ಜ್ಞಾನ ಪ್ರಸಾರದ ವಿದ್ಯಾಲಯ. ಇಲ್ಲಿ ಆರ್ನೂರು ವರ್ಷಗಳ ಇತಿಹಾಸವಿರುವ ಶ್ರೀ ಗೋಸಲ ಸಿದ್ದೇಶ್ವರರು ಕಟ್ಟಿಸಿದ ಶ್ರೀಮಠವಿದೆ, ದೇವಾಲಯವಿದೆ. ವೀಕ್ಷಕರೇ, Siddhagange ಯ ಊಟ ಚೆನ್ನ, ಶಿವಗಂಗೆಯ ನೋಟ ಚೆನ್ನ ಎಂಬ ನಾಣ್ಣುಡಿ ಇದೆ. ಈ Siddhagange ಯ ಬೆಟ್ಟವನ್ನ ಏರಿದ್ರೆ ದೂರದಲ್ಲಿ ನುಣುಪಾಗಿ ನೀಲ ಗಗನದ ಛಾಯೆಯಲ್ಲಿ ಕಂಗೊಳಿಸುವ ಶಿವಗಂಗೆಯ ದರ್ಶನವೂ ಲಭ್ಯ. ದೇವರ ದರ್ಶನದ ಬಳಿಕ ರುಚಿಯಾದ ಊಟ. ವೀಕ್ಷಕರೇ, ಈ Siddhagange ನೋಡಲೇಬೇಕಾದ ಪವಿತ್ರ ತಾಣ.
Siddhagange Tumkur ಇನಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವ ಕ್ಷೇತ್ರ. ಬೆಂಗಳೂರು ಪೂನಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿದಾಗ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿ ಸಿಗುವ ಕ್ಯಾತ್ಸಂದ್ರದಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಹಿಂಭಾಗದಲ್ಲಿ ನೀಲಾಗಸದ ಛಾಯೆಯಿಂದ ಕಂಗೊಳಿಸುವ ಶಿವಗಂಗೆ ಬೆಟ್ಟದ ಸುಂದರ ಚಿತ್ರಣದಲ್ಲಿ ನೆಲೆಗೊಂಡಿರುವ ಈ ಪುಣ್ಯಕ್ಷೇತ್ರ ಕೂಡ ಬೆಟ್ಟದ ಮೇಲಿದೆ. ಏನು ಬೆಟ್ಟನೇ ಅಂತ ಹುಬ್ಬೇರಿಸಬೇಡಿ, ನಿಮಗಿಲ್ಲಿ ಬೆಟ್ಟ ಹತ್ತೋ ಕಷ್ಟನೇ ಇಲ್ಲ. ದೇವಾಲಯದವರೆಗೂ ಟಾರು ರಸ್ತೆ ಇದೆ, ವಾಹನ ಓಡಾಡಲು ಅವಕಾಶವೂ ಇದೆ. ಇದುವೇ Siddhagange. thaana-yaana ತಂಡಕ್ಕೆ ಸಾಮಾನ್ಯವಾಗಿ ಆರಂಭದಲ್ಲೇ ಸ್ವಾಗತಿಸುವ ಹನುಮ ಇಲ್ಲೂ ಕೂಡ ನಮ್ಮನ್ನ ಬರಮಾಡಿಕೊಂಡ. Siddhagange ಗೆ ಸುಮಾರು ಆರುನೂರು ವರ್ಷಗಳ ಸುದೀರ್ಘ ಇತಿಹಾಸ ಇದೆ. ತಪಸ್ವಿಗಳ ನೆಲೆವೀಡಾಗಿದ್ದ ಈ ಕ್ಷೇತ್ರದ ಮೂಲ ಪುರುಷರಾದ ಶ್ರೀ ಗೋಸುಲ ಸಿದ್ದೇಶ್ವರರು ಆತ್ಮಕಲ್ಯಾಣ ಹಾಗೂ ಜನಕಲ್ಯಾಣಕ್ಕಾಗಿ ಘೋರ ತಪಸ್ಸನ್ನಾಚರಿಸಿ ತಮ್ಮ ತಪಃಶಕ್ತಿಯಿಂದ ಹೆಬ್ಬಂಡೆಯಲ್ಲಿ ಗಂಗಾವತರಣ ಮಾಡಿಸಿದರು. Siddhagange ಯನ್ನ ತರಿಸಿದ ಈ ನಾಡಿಗೆ ಸಿದ್ಧಗಂಗಾ ಎಂದೇ ಹೆಸರಾಯಿತು ಎನ್ನುವುದು ಒಂದು ಕಥೆ.
ಇಲ್ಲಿರುವ ಬರಹದ ರೀತ್ಯ ಹದಿನಾಲ್ಕನೇ ಶತಮಾನದಲ್ಲಿ ಹರದಹಳ್ಳಿ ಗ್ರಾಮದಲ್ಲಿ ಶಿವಭಕ್ತರಾದ ಮಲ್ಲಿಕಾರ್ಜುನ ಮತ್ತು ಜ್ಞಾನಾಂಬೆಯರ ಗರ್ಭ ಸಂಜಾತನಾದ ಸಿದ್ಧಲಿಂಗೇಶ್ವರರು ತಮ್ಮ ತಪೋಬಲದಿಂದ ಪಾದದಲ್ಲಿ ಬೆಟ್ಟವನ್ನ ಮೆಟ್ಟಿ ಗಂಗಾವತರಣಕ್ಕೆ ಕಾರಣರಾದರು ಎಂದಿದೆ. ಕಥೆ ಎಂತಾದರೂ ಇರಲಿ, ಇಲ್ಲೊಂದು ಕುಂಡಿಕೆ ಇದೆ. ಸದಾ ನಿರ್ಮಲವಾದ ನೀರು ಹರಿದು ಬರುತ್ತದೆ. ಮೆಟ್ಟಿಲೇರಿ ದೇಗುಲಕ್ಕೆ ಬರುವ ಜನ, ಅದರಲ್ಲೂ ಹೆಣ್ಣು ಮಕ್ಕಳು ಇಲ್ಲಿ ತೀರ್ಥ ಸ್ನಾನ ಮಾಡುತ್ತಾರೆ. ಸುಡುವ ಬಿಸಿಲಲ್ಲೂ ತಂಪಾಗಿರುವ ಈ ಬೆಟ್ಟದ ಬಂಡೆಗಳ ಕೆಳಗಿನ ದೇವಾಲಯದಲ್ಲಿ ದೇವರ ದರ್ಶನ ಮಾಡುತ್ತಾರೆ. ಎಲ್ಲರ ಮುಖದಲ್ಲೂ ಸಂತೃಪ್ತ ಭಾವ. ಸಿದ್ಧಗಂಗೆಯಲ್ಲಿ ದೇವಾಲಯಕ್ಕೆ ಹೋಗಲು ನಾಲ್ಕೂವರೆ ಅಡಿಯ ದ್ವಾರವಿದೆ. ದೇವರೆದುರು ಮಾನವ ತಗ್ಗಿ ಬಗ್ಗಿ ನಡೆಯಲಿ ಎಂಬುದೇ ಇದರ ಉದ್ದೇಶ. ಈ ಸ್ಥಳದಲ್ಲಿ ಹದಿನೈದನೇ ಶತಮಾನಕ್ಕಿಂತಲೂ ಮುಂಚಿನಿಂದ ಇಲ್ಲಿ ಸಿದ್ಧಪುರುಷರು ತಮ್ಮ ತಪೋಬಲದಿಂದ ಜನಕಲ್ಯಾಣದಲ್ಲಿ ನಿರತರಾಗಿದ್ದರು ಎಂಬುದಕ್ಕೆ ಸಾಕಷ್ಟು ಸಾಕ್ಷ್ಯ ಪುರಾವೆಗಳು ದೊರೆತಿವೆ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಅಧಿದೇವತೆಯಾದ ಈ ಕ್ಷೇತ್ರದ ಗದ್ದುಗೆಯನ್ನು ಅಲಂಕರಿಸಿದ ಶ್ರೀ ಅಟವಿ ಸ್ವಾಮಿಗಳು ಈ ಕ್ಷೇತ್ರದ ಅಭಿವೃದ್ಧಿಗೆ ಮೊದಲ ಅಡಿಗಲ್ಲನ್ನಿಟ್ಟವರು. ಅವರ ಉತ್ತರಾಧಿಕಾರಿಗಳಾದ ಉದ್ದಾನ ಶಿವಯೋಗಿಗಳು ಮಠವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಿದರು. ಈಗ ಡಾಕ್ಟರ್ ಶಿವಕುಮಾರ ಸ್ವಾಮಿಯವರು ತಮ್ಮ ಪೂರ್ವಿಕರು ಹಾಕಿಕೊಟ್ಟ ಹಾದಿಯಲ್ಲಿ ಸಾಕಷ್ಟು ಕ್ರಾಂತಿಕಾರಿ ಬದಲಾವಣೆ ತಂದಿದ್ದಾರೆ. ಮಠವನ್ನ ಸಮಗ್ರವಾಗಿ ಅಭಿವೃದ್ಧಿಪಡಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಅನ್ನ ಜ್ಞಾನ ದಾಸೋಹವನ್ನ ಮುಂದುವರೆಸಿದ್ದಾರೆ. ಈ ಪವಿತ್ರ ಕ್ಷೇತ್ರದಲ್ಲಿ ದಶಕಗಳ ಹಿಂದೆ ಅನ್ನ ದಾಸೋಹಕ್ಕಾಗಿ ಹಚ್ಚಿದ ಒಲೆ ಇಂದಿಗೂ ಆರಿಲ್ಲ ಎಂದರೆ ಇಲ್ಲಿನ ಅನ್ನದಾಸೋಹದ ಪರಿ ಅರ್ಥವಾದೀತು. ಎಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇಲ್ಲಿ ಸುಸಜ್ಜಿತ ವಸತಿ ಸೌಲಭ್ಯ ಕಲ್ಪಿಸಲಾಗಿದೆ. ನಿತ್ಯ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯೂ ಉಂಟು. ಏಕಕಾಲದಲ್ಲಿ ಐದು ಸಾವಿರ ವಿದ್ಯಾರ್ಥಿಗಳು ಊಟ ಮಾಡುವಷ್ಟು ದೊಡ್ಡದಾದ ಪ್ರಸಾದ ನಿಲಯ ಇಲ್ಲುಂಟು. ಜಾತ್ಯತೀತವಾದ ಸರ್ವಧರ್ಮ ಸಮನ್ವಯಕ್ಕೆ ಹೆಸರಾದ ಈ ತಾಣದಲ್ಲಿ ಕೇವಲ ವೀರಶೈವ ಧರ್ಮದವರಷ್ಟೇ ಅಲ್ಲ, ವಿವಿಧ ಕೋಮಿನ ವಿದ್ಯಾರ್ಥಿಗಳಿಗೂ ವಿದ್ಯಾದಾನ ಮಾಡಲಾಗುತ್ತಿದೆ. ಅಂಧ ಮಕ್ಕಳಿಗೂ ಪ್ರತ್ಯೇಕ ಶಾಲೆ ಇದೆ. ಶ್ರೀಮಠದ ಆಶ್ರಯದಲ್ಲಿ ವೃತ್ತಿ ಶಿಕ್ಷಣ ಕಾಲೇಜನ್ನು ಆರಂಭಿಸಲಾಗಿದೆ.
Siddhaganage ಒಂದು ಜ್ಞಾನದೇಗುಲ, ಶಾರದೆಯ ನೆಲೆವೀಡು. ವಿದ್ಯೆ ಇಲ್ಲದ ಮನುಷ್ಯ ಪಶುವಿಗೆ ಸಮಾನ ಎಂದು ಸಾರಿದ ಮಠ ಇದು. ಒಂದು ಕವಿವಾಣಿ ಇದೆ. ಹಿಂದೆ ಗುರುವಿದ್ದ, ಮುಂದೆ ಗುರಿಯಿತ್ತು, ಸಾಗುತ್ತಿತ್ತು ಧೀರರ ದಂಡು. ಆದರಿಂದು ಹಿಂದೆ ಗುರುವಿಲ್ಲ, ಮುಂದೆ ಗುರಿಯಿಲ್ಲ, ಸಾಗುತ್ತಿದೆ ರಣಹೇಡಿಗಳ ಹಿಂಡು ಎಂದು. ಈ ಕವಿವಾಣಿಗೆ Siddhaganage ಅಪವಾದ. ಇಲ್ಲಿ ಗುರು ಎಂಬ ಪದಕ್ಕೆ ಗುರುತ್ವ ತಂದ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳಿದ್ದಾರೆ. ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಗುರಿಯೂ ಇದೆ. Siddhaganage ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ ಲಕ್ಷಾಂತರ ಮಂದಿ ಇಂದು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇಲ್ಲಿ ವರ್ಷಂಪ್ರತಿ ನಡೆಯುವ ಜಾತ್ರೆಯ ಸಂದರ್ಭದಲ್ಲಿ ರೈತರಿಗೆ ಕೃಷಿ ಕೈಗಾರಿಕೆಯ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತದೆ. ಇದಕ್ಕಾಗಿಯೇ ಸುಸಜ್ಜಿತ ವಸ್ತು ಪ್ರದರ್ಶನ ಪ್ರಾತ್ಯಕ್ಷಿಕಗಳನ್ನು ಏರ್ಪಡಿಸಲಾಗಿದೆ. ಹದಿನಾರು ದಿನಗಳ ಕಾಲ ನಡೆಯುವ ಈ ಕೃಷಿ ಕೈಗಾರಿಕಾ ವಸ್ತು ಪ್ರದರ್ಶನ ನಾಡಿನಾದ್ಯಂತ ಮನೆ ಮಾತಾಗಿದೆ. ಕಳೆದ ಮೂವತ್ತೇಳು ವರ್ಷಗಳಿಂದ ಸಿದ್ಧಗಂಗಾ ಎಂಬ ಮಾಸಪತ್ರಿಕೆಯನ್ನು ಹೊರತರುತ್ತಿದ್ದು, ಕಲೆ, ಸಾಹಿತ್ಯ, ಸಂಸ್ಕೃತಿ, ವಿಜ್ಞಾನ, ಆಧ್ಯಾತ್ಮಿಕ ಮಾಹಿತಿಗಳನ್ನು ನೀಡುವ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸುತ್ತಿದೆ. ಅನ್ನದಾಸೋಹ, ಜ್ಞಾನ ದಾಸೋಹಗಳಿಂದ ವಿಶ್ವಾದ್ಯಂತ ಹೆಸರು ಮಾಡಿರುವ ಸಿದ್ಧಗಂಗೆಯ ಇಂದಿನ ಕೀರ್ತಿಯ ರೂವಾರಿ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಎಂಬುದು ಅತಿಶಯೋಕ್ತಿಯೇನಲ್ಲ. ತೊಂಬತ್ತಾರರ ಇಳಿ ವಯಸ್ಸಿನಲ್ಲೂ ಶ್ರೀಗಳ ಅಂತಾರಾಷ್ಟ್ರೀಯ ಚಿಂತನೆ, ವಿದ್ವತ್ತು ಸಿದ್ಧಗಂಗೆಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮನ್ನಣೆ ಗಳಿಸಿಕೊಟ್ಟಿದೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉದ್ದಾನ ಶಿವಯೋಗಿಗಳ ಉತ್ತರಾಧಿಕಾರಿಗಳಾಗಿ ಮಠದ ಅಧಿಕಾರ ವಹಿಸಿಕೊಂಡ ಕರ್ಮಯೋಗಿ ಶಿವಕುಮಾರ ಸ್ವಾಮಿಗಳು ಗಾಂಧೀಜಿಯವರು ತೋರಿಸಿಕೊಟ್ಟ ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನು ಸಾಕಾರಗೊಳಿಸಿದ್ದಾರೆ. ನಡೆದಾಡುವ ಭಗವಂತ ಎಂದೇ ಖ್ಯಾತರಾದ ಶ್ರೀಗಳ ಚಿಂತನೆ ಬಹುದೊಡ್ಡದು.
ಪ್ರಜಾಪ್ರಭುತ್ವದಲ್ಲಿ ಜನಜಾಗೃತಿಯೇ ಮುಖ್ಯವಾಗಿರ್ತಕ್ಕಂಥ ತತ್ವ ಅದರ ಯಶಸ್ಸಿಗೋಸ್ಕರವಾಗಿರ್ತಕ್ಕಂಥ ವಿಷಯವನ್ನು ನಾವು ಮರೆಯುವಂತಿಲ್ಲ. ಅಂತೆಯೇ ರಾಷ್ಟ್ರಕ್ಕೆ ಒಳ್ಳೆಯ ಭವಿಷ್ಯ ನಾವು ನಿರೀಕ್ಷಣೆ ಮಾಡೋದಾದರೆ ಇವತ್ತು ಮಹತ್ತರವಾಗಿರ್ತಕ್ಕಂಥ ಕ್ರಾಂತಿಯಾಗಬೇಕಾಗಿದೆ. ಜನಗಳಲ್ಲಿ ಸಾಕಷ್ಟು ವಿವೇಕವನ್ನು ಮೂಡಿಸಬೇಕಾಗಿದೆ, ವಿವೇಕವಂತರಾಗಬೇಕಾಗಿದೆ ಅವರು. ಮತ್ತು ಅಂಥ ಒಂದು ಒಳ್ಳೆಯ ವಾತಾವರಣ ನಾವು ಕಲ್ಪನೆ ಮಾಡಬೇಕಾಗಿದೆ. ಈ ವಿಧವಾಗಿ ಸತ್ಪ್ರಯತ್ನ ಮಾಡ್ತಕ್ಕಂಥ ಬಿಸಿಯಲ್ಲಿ ಎಲ್ಲರೂ ಒಂದು ಹೆಚ್ಚಿನ ಆಸಕ್ತಿ ಉಳ್ಳವರಾದರೆ ಪ್ರಾಯಶಃ ಒಳ್ಳೆಯ ಸಮಾಜ ರಚನೆಯಾಗಬಹುದು ಮತ್ತು ರಾಷ್ಟ್ರಕ್ಷೇಮವಾಗಬಹುದು. ಇವತ್ತು ಕಾಣ್ತಕ್ಕಂಥದ್ದು ಬಹಳ ಸ್ವಾರ್ಥಪರತೆ, ಜಾತೀಯತೆ, ಪರಸ್ಪರ ದ್ವೇಷಾಸೂಯೆಗಳು ಮತ್ತು ಲೋಭ, ಧನದ ಲೋಭ, ಅಧಿಕಾರದ ಲೋಭ, ಭೋಗಜೀವನದ ಲೋಭ ಇವೇ ಮುಖ್ಯ ಸ್ಥಾನ ಪಡ್ಕೊಂತಕ್ಕಂಥ ಕಾಣ್ತಾ ಇದ್ವು ನಾವೀಗ. ಅಲ್ಲಿ ಪ್ರಾಯಶಃ ಮಾನವತ್ವ ಒಂದು ಏನು ಕಣೆ ಕಲಿತಿದ್ದೋ ಅದು ಸಹಜವಾಗಿರ್ತಕ್ಕ ರೀತಿಯಲ್ಲಿ ಇವತ್ತು ನಮ್ಗೆ ಆಚರಿತವಾಗ್ತಾ ಇಲ್ಲ. ಇದು ಕಾಣ್ತಕ್ಕಂಥ ದೋಷ. ಅಂದರೆ ಎಲ್ಲವನ್ನೂ ನಾವು ಯೋಚನೆ ಮಾಡಿದಾಗ ಮುಖ್ಯವಾಗಿ ಇವತ್ತು ಯುವಜನಾಂಗವನ್ನು ನಾವು ತಿದ್ದಬೇಕಾಗಿದೆ, ಒಳ್ಳೆಯ ಮಾರ್ಗವನ್ನು ತೋರಿಸಬೇಕಾಗಿದೆ. ಅವರು ಒಂದು ಜವಾಬ್ದಾರಿ ಸ್ಥಾನಕ್ಕೆ ಬಂದಾಗ ಪ್ರಾಯಶಃ ರಾಷ್ಟ್ರ ಒಳ್ಳೆಯದಂತಕ್ಕಂಥ ನಿರೀಕ್ಷೆ ಮಾಡ ಮಾಡಬಹುದಾಗಿದೆ. ಅದು ಹಳ್ಳಿ ಜೀವನವಂತೂ ಇವತ್ತು ನಿಕೃಷ್ಟವಾಗಿರ್ತಕ್ಕಂಥದ್ದು ಒಪ್ಕೊಳ್ಳೇಬೇಕಾಗಿದೆ. ಈ ಸಂಪೂರ್ಣ ಪರಿವರ್ತನೆ ಆಗ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿದೆ. ಆ ವಿಧವಾಗಿರ್ತಕ್ಕ ಸತ್ಪ್ರಯತ್ನ ಒಂದು ಭಗವಂತ ಕೃಪೆಯಿಂದ ಎಲ್ಲರೂ ಹೆಚ್ಚು ಶ್ರದ್ಧಾನಿಷ್ಠೆಯನ್ನು ಮಾಡಿದರೆ ಮಾತ್ರ ಒಳ್ಳೆಯ ಸಮಾಜ ಉಂಟಾಗುವಂತಕ್ಕಂಥ ಭರವಸೆ ಹೊಂದಬಹುದು.
ಸಿದ್ಧಗಂಗೆಯಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ ಮತ್ತೊಂದು ಪವಿತ್ರ ಕ್ಷೇತ್ರ. ಅದುವೇ ಚಿಕ್ಕ ತೊಟ್ಲಕೆರೆ ಅಟವಿ ಶ್ರೀ ಕ್ಷೇತ್ರ. ಇಲ್ಲಿರುವ ದೇವಾಲಯ ಪುರಾತತ್ವ ಶಾಸ್ತ್ರ ಅಧ್ಯಯನಿಗಳಿಗಂತೂ ಸುಲಭ ಗ್ರಾಹ್ಯವಾದ ಬೃಹತ್ ಸಾಮಗ್ರಿಯನ್ನೇ ಒದಗಿಸುತ್ತದೆ. ಇಲ್ಲಿ ನಾಲ್ಕು ಗದ್ದುಗೆಗಳು ಹಾಗೂ ದೇವಾಲಯಗಳಿವೆ. ಅಟವಿ ಸ್ವಾಮಿಗಳ ಮಠವಿದೆ. ಮಠದ ಆವರಣದಲ್ಲಿ ಓಂಕಾರ ಸ್ವಾಮಿಗಳ ಗದ್ದುಗೆ, ಜಡೆ ಸ್ವಾಮಿಗಳ ಗದ್ದುಗೆ ಹಾಗೂ ಅಟವಿ ಸ್ವಾಮಿಗಳ ಗದ್ದುಗೆ ಇದೆ. ಈ ಎಲ್ಲ ಗದ್ದುಗೆಗಳು ಸರಳವಾಗಿದ್ದು ಇಟ್ಟಿಗೆಯಿಂದ ನಿರ್ಮಾಣಗೊಂಡಿದೆ. ಓಂಕಾರ ಸ್ವಾಮಿಗಳ ಗದ್ದುಗೆ ಚಚ್ಚೌಕಾರವಾಗಿದ್ದು ಬಾಗಿಲ ದ್ವಾರ ಅತ್ಯಂತ ಕಿರಿದಾಗಿದೆ. ಒಳಭಾಗಕ್ಕೆ ಹೋಗಲಂತೂ ನುಸುಳಿಕೊಂಡೇ ಸಾಗಬೇಕು. ಇನ್ನು ಜಡೆ ಸ್ವಾಮಿಗಳ ಗದ್ದುಗೆ ವೃತ್ತಾಕಾರವಾಗಿದ್ದು ಮೇಲ್ಭಾಗದಲ್ಲಿ ನಂದಿ ಇದೆ. ಗದ್ದುಗೆಯ ಮುಂಭಾಗದ ಗೋಡೆಯಲ್ಲಿ ವೀರನ ಕೆತ್ತನೆ ಇದೆ. ಇದು ಅಟವಿ ಸ್ವಾಮಿ ಶಿವಯೋಗಿಗಳ ಗದ್ದುಗೆ.
ಅಟವಿ ಮಹಾಸ್ವಾಮಿಗಳವರು ಮಹಾತಪಸ್ವಿಗಳು. ಉತ್ತರ Karnataka ದಿಂದ ಗುಬ್ಬಿ ನಗರಕ್ಕೆ ಬಂದು ಚನ್ನಬಸವೇಶ ಕ್ಷೇತ್ರವನ್ನು ಪ್ರಚಾರಕ್ಕೆ ತಂದು ಸಿದ್ಧಗಂಗೆಯ ಆ ಕ್ಷೇತ್ರವನ್ನು ಪವಿತ್ರವನ್ನಾಗಿ ಮಾಡಿ ಅಂದು ಹಾಕಿದ ಬೆಂಕಿ ಎಂದೂ ಆರದಂತೆ ನಿರಂತರವಾಗಿ ದಾಸೋಹ ದೀವಿಗೆಯನ್ನು ಹೊತ್ತಿಸಿ ವಿದ್ಯಾಸಮಿ ಸಂಸ್ಥೆಯನ್ನು ಬೆಳೆಸಿ ಇಂದಿಗೂ ಕೂಡ ಪ್ರಚಲಿತವಾಗಿ ಬೆಳೀತಾ ಬಂದು ಕೊನೆಗೆ ತೊಟ್ಟಲಕೆರೆ ಮಠಕ್ಕೆ ಬಂದು ಅವರು ದಾಸೋಹ ಕೀರ್ತಿಯನ್ನು ಬೆಳಗಿಸಿ ಕೊನೆಗೆ ತಮ್ಮ ಅಂತ್ಯ ಶಿವಯೋಗ ಸಮಾಧಿಸ್ಥರಾಗಿ ಇಲ್ಲಿಯೇ ಐಕ್ಯವಾಗಿ ಇಲ್ಲಿಯೇ ಶಾಶ್ವತವಾಗಿ ನೆಲೆಸಿದ್ದಾರೆ. ಇದು ಪವಿತ್ರವಾದ ಪುಣ್ಯಕ್ಷೇತ್ರವಾಗಿದೆ.
ವಿಶಾಲವಾದ ನೈಸರ್ಗಿಕ ತೋಪಿನಲ್ಲಿರುವ ಈ ಮಠದಲ್ಲಿ ಒಂದು ಮಾವಿನ ಮರವಿದೆ. ಈ ಮರದ ವಿಶೇಷ ಏನಪ್ಪಾ ಅಂದ್ರೆ, ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಇಲ್ಲಿ ಈ ಮರದಲ್ಲಿ ಹೂವು, ಕಾಯಿ, ಹಣ್ಣು ಹೀಗೆ ಮಾವಿನ ಫಸಲಿಗೆ ಸಂಬಂಧಿಸಿದ ಯಾವುದಾದರೊಂದು ಪ್ರಕ್ರಿಯೆ ನಡೆದೇ ಇರುತ್ತದಂತೆ. ಇದಕ್ಕೆ ಸ್ಥಳ ಮಹಿಮೆಯೇ ಕಾರಣ ಎಂಬುದು ಹಿರಿಯರ ಅಂಬೋಣ.